ನಡಿ ನುಡಿ ತೊಡಿ ಇರಬೇಕ ಸ್ವಚ್ಛ.
ಹೌದು ಹೌದು.
ಭಗವಂತ ಬರ್ತಾನ ನಮ್ಮ ಭಾವ ಮೆಚ್ಚಿ.
ನಮ್ಮ ಭಾವ ಮೆಚ್ಚಿ.
ಸಿದ್ಧರ ಸೇವಕ ಸ್ವಚ್ಛಾಗಿ ಇರಬೇಕ.
ಹಾ ಹಾ.
ಏನು?
ಏನ್ರಿಯಪ್ಪ?
ಸತ್ಯ ಸಿದ್ಧರ ಸೇವಕ ಸ್ವಚ್ಛಾಗಿ ಇರಬೇಕ, ಕೈ ಬಾಯಿ ಕಚ್ಚಿ.
ಹೌದು ಹೌದ್ರಿಯಪ್ಪ, ಹೌದು.
ತಮ್ಮ.
ಓರಿಯಪ್ಪ.
ಶ್ರೀರಾಮಚಂದ್ರ ಸೇತುವೆ ಕಟ್ಟಾಗ
ಹಾ ಹಾ.
ಸಹಾಯ ಮಾಡ್ಯದೋ ಇಣುಚಿ.
ಹೌದು ಹೌದ್ರಿಯಪ್ಪ, ಸಹಾಯ ಮಾಡ್ಯದೋ ಇಣಚಿ.
ಸಾಕ್ಷಾತ್ ಪ್ರಭು ಶ್ರೀರಾಮಚಂದ್ರ ದೇವ್ರ.
ಹೌದು.
ಕರೆ ಅವನಿಗೆ ಸಹಾಯ ಮಾಡ್ಬೇಕಾರ ಒಂದು ಇಣುಚಿನೂ ಅಲ್ಲಿ ಆ
ಉಪಯೋಗ ಆಗೈತ್ರಿಯಪ್ಪ. ಹೌದು ಹೌದು.
ಇಟ್ಟೆಲ್ಲ ದೊಡ್ಡ ಬಿಲ್ಡಿಂಗ್ ಕಟ್ಟ್ಯಾರಪ್ಪ ಅಂದ್ರು ಸುದಿಕ, ಆ ಕಲ್ಲ ಗ್ವಾಡಿ ಮೇಲೆ ನಿಂದಿರ್ಬೇಕಾರ ಕಾಪ ಚೀಪ ಅಂತಕ್ಕಂಥದ್ದು
ಹಾ ಹಾ. ಬೇಕಾಗತ್ತಾವ್ರಿಯಪ್ಪ, ಅಂದ್ರ ಕಲ್ಲು ಸವಣಂಗ್ ಕುಂಡಿರ್ತತಿ.
ಹಂಗ ಶ್ರೀರಾಮಚಂದ್ರ ಸೇತುವೆ ಕಟ್ಟಾಗ ಸಹಾಯ ಮಾಡ್ಯದೋ ಇಣುಚಿ.
ಹೌದು. ಹಾ ಹಾ.
ನೀರಲ್ಲಿ ಮುಳುಗಿ ಮೈಗೆ ಉಸುಕ ಹಚ್ಚಿಕೊಂಡ ಜಾಡಿಸ್ತಿತ್ತ ಬಂದ ಆದಲ್ಲಿ ಕುಣುಚಿ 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 ಅಂತ.
ಹೌದ್ರಿಯಪ್ಪ, ಹೌದು, ಕುಣುಚಿ ಕುಣುಚಿ.
ಅದಕ್ಕ
ಹೆಂಗ್ರಿಯಪ್ಪ?
ಕಲಿಗೆ ಅಂಜಿ ಮತ್ತೊಂದು ಮಾತು ಹೇಳ್ತಾರ ಮದಗೊಂಡೇಶ್ವರರು.
ಏನತ್ರಿಯಪ್ಪ?
ಕಲಿಗೆ ಅಂಜಿ ಎಲ್ಲ ದೇವರಾದ್ರೂ ಕಲ್ಲ, ಸಿದ್ರೆ ಉಳಿದಾರೋ ಗಚ್ಚಿ.
ಹಾ ಹಾ. ಹೌದ್ರಿಯಪ್ಪ, ಹೌದು.
ಏನು?
ಸತ್ಯ ಸಿದ್ಧರ ಉಳದಾರ ಗಚ್ಚಿ.
ನಾನ ಅಂದವನಿಗೆ ಮರ್ದನ ಮಾಡಿ ಒಗದಾರಪ್ಪ ಮಡಿಚಿ ಅಂತ ಮಾತು ಬರ್ತದ.
ಹಾ ಹೌದ್ರಿಯಪ್ಪ, ಹೌದು.
ಅದಕ್ಕ ಭಕ್ತಿಯ ತವರೂರು ಮುಕ್ತಿಯ ಮಾಮನೆ ನಮ್ಮಿ ಭಾರತ.
ಹೌದು.
ಈ ಪುಣ್ಯಭೂಮಿ ಭಾರತದೊಳಗೆ ಅನೇಕ ಮಂದಿ ಸಂತರು, ಶರಣರು, ಸಿದ್ಧರು, ಯೋಗಿಗಳು, ಸತ್ಪುರುಷರು, ಮಹಾತ್ಮರು, ಮಹಾನ್ ಮಹಾನ ಶರಣರ ಮೆಟ್ಟಿರ್ತಕ್ಕಂಥ ಇದ್ದರೆ, ನೀನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಸ್ತ್ರೀ ಗುರುವೇ ಕೃಪೆಯಾಗು ಎಂಬಂತೆ
ಹೌದ್ರಿಯಪ್ಪ, ಹೌದು. ಎನ್ನುತ್ತಾ ಹೌದು ಹೌದು.
ಈ ಪುಣ್ಯಭೂಮಿ ಭಾರತಕ್ಕ ಇನ್ನೊಂದು ರಾಷ್ಟ್ರದವರು ಕಾಲಿಡಬೇಕಾರ ಭಾರತ ಭೂಮಿಗೆ ಹಣಿ ಹಚ್ಚಿ ಒಳಗ ಪ್ರವೇಶ ಮಾಡ್ತಾರ, ಅಂದ್ರೆ ಒಳಗ ಬರ್ತಾರ.
ಏನ್ ಮಾಡ್ತಾರಪ್ಪ? ಹೌದು ಹೌದ್ರಿಯಪ್ಪ, ಹೌದು.
ಖರೆ ನಾವು ಭಾರತದಾಗ ಹುಟ್ಟಿದವ್ರು ನಾವ್ ಹೆಂಗದೀವಿ?
ಹೆಂಗ್ರಿಯಪ್ಪ?
ದೇವರ ಗುಡಿ, ಗರ್ಭದ ಗುಡಿ ಬಾಗಿಲ ತಕನು ನಮ್ಮ ಕಾಲಾನ ಮೆಟ್ಟ ತೆಗಿಲಾರ್ದ ಹೋಗುತ್ತೆ ನಾವು ಅಲ್ಲಿ ತಕ.
ಹೌದು ಹೌದಪ್ಪ, ಹೌದು.
ಹಂಗ ಯಕಚಿತ್ತ ಒಂದು ಮೆಟ್ಟಿನ ಮೇಲಿನ ಮಾಯಾನಿಂದ ಹೋಗಿಲ್ಲ.
ಹೋಗಿಲ್ಲ.
ಮತ್ತ ಈ ಪುಣ್ಯ ಭೂಮಿಯಾಗ ಹುಟ್ಟಿದ ನಿನಗ ಫಲ ಏನಾಗೋದು ಅದ್ರದ?
ಹೌದ್ರಿಯಪ್ಪ, ಹೌದು,
ಆ ಏನಾಗುದು?
ಖರೆ ಐತಿ. ಫಲ ಏನಾಗುದು?
ಅದಕ್ಕೆ ಹೇಳ್ತಾರ,
ಹೌದು.
ನೆಲವಿದ್ದು ಫಲವೇನು ಹೇಳ್ತಾರಲ್ಲ, ಜಲವಿದ್ದು ಫಲವೇನು ಆ ಹೇಳ್ತಾಳ ಅಕ್ಕ ಮಹಾದೇವಿ.
ಏನತ್ತ? ಹೌದು ಹೌದು.
ಅಥವಾ ಗಿಡವಿದ್ದು ಫಲವೇನು, ಮನೆಯಾಗ ಧನ ಇದ್ದು ಫಲವೇನು, ನೀ ಇದ್ದರೆ ಫಲವೇನೋ, ಭಕ್ತಿ ಇಲ್ಲದೆ ನಕ್ಕ.
ಹಾ ಹಾ. ಹೌದು ಹೌದು ಹೌದ್ರಿಯಪ್ಪ, ಹೌದು.
ಅದಕ್ಕ ಸಾಮಾನ್ಯ ಮತ್ತು ವಿಶೇಷವಾಗಿರತಕ್ಕಂಥ ಜ್ಞಾನ ನಮ್ಮಲ್ಲಿ ಅದ.
ಭಕ್ತಿ ಇಲ್ಲದ ನಕ್ಕ. ಹೌದು
ಪ್ರಾಣಿಗಳಲ್ಲಿ ಸಾಮಾನ್ಯವಾಗಿರತಕ್ಕಂಥ ಜ್ಞಾನ ಮಾತ್ರ ಅದ.
ಹೌದು ಹೌದ್ರಿಯಪ್ಪ, ಹೌದು
ನಾವು ಹಾಕಿರ್ತಕ್ಕಂಥದ್ದು, ನಾವು ಎತ್ತಿ ನೀಡಿರ್ತಕ್ಕಂಥದ್ದ ಮುಸುರಿ ನೀರು ಉಂಡ ನಮ್ಮ ಮನಿ ನಾಯಿ ಕಾವಲ ಮಾಡ್ತದ.
ಹೌದಾ?
ಕರೆ ನಿನಗ ಸಾಮಾನ್ಯ ವಿಶೇಷ ಎರಡೂ ಜ್ಞಾನ ಐತಿ ಅಂದ್ರು ನಿನ್ನಲ್ಲಿ ಆ ಗುಣ
ಎಲ್ರಿಯಪ್ಪ? ಇಲ್ಲ.
ಸೂರ್ಯ ಹೊಂಟು ಸೂರ್ಯ ಮುಣುಗುತಕ ಯಾವನ ಕಣ್ಣಾಗ ಬಡ್ ಸುಸ್ಲಿ ಇವತ್ತ.
ಮುಣುಗುತ್ತಕ ಯಾವನ್ ಕಿಸೆ ಹೊಡಿಲಿ. ಹೌದು ಹೌದು.
ಇದು ನಮ್ಮ ಧರ್ಮ. ಅದಕ್ಕ ಪುಣ್ಯಾತ್ಮರೇ, ಇಂಥ ಪುಣ್ಯಭೂಮಿ ಒಳಗ ಹೇಳ್ತಕ್ಕಂಥ ಮಾತೇನದಂದ್ರ,
ಏನ್ರಿಯಪ್ಪ?
ಮುತ್ಯ ಅಮೋಘಸಿದ್ದಾಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಮಕ್ಕಳು. ಹೌದು ಹೌದು.
ಇವ್ರು ಯಾರು?
ಯಾರಪ್ಪ ಇವರು?
ಸಿದ್ದಲ ಸುಲ್ತಾನಿ ಮಾದಣ್ಣ, ತೇರವಾಡ ಮಗರಾಯಿ, ಕರ್ಣಿ ಮಲಕಾರಿ ಸಿದ್ಧ.
ಹಾ ಹಾ. ಹೌದಪ್ಪ, ಹೌದು.
ಇನ್ನು ನಾಲ್ಕು ಮಂದಿ ವರವಿನ ಮಕ್ಕಳಂತ ಆಗಿ ಹೋದ್ರು, ಒಬ್ಬಕ್ಕಿ ಹೆಣ್ಣು ಮಗಳಾಗಿ ಹೋದ್ರು.
ಹೌದ್ರಿಯಪ್ಪ, ಹೌದು.
ಅವತಾರ ಶ್ರೇಷ್ಠ ಹೌದು ಸಿದ್ಧ ದೇವೇಂದ್ರ ಬಿಳಿಯನ ಸಿದ್ಧ, ಆಚಾರ ವಿಚಾರ ಶ್ರೇಷ್ಠ ಸ್ವಾಮನ ಮುತ್ಯ, ಇನ್ನ ಕತ್ತಲ ಮಣಿ ಬೆಳಕಾಗಿ ಬಂದಿರತಕ್ಕಂಥ ಜ್ಯೋತಿ ಕಣ್ಣಪ್ಪ, ಒಬ್ಬಕ್ಕಿ ಹೆಣ್ಣು ಮಗಳು
ಹಾ ಹಾ. ರೆಬ್ಕವ್ರಿಯಪ್ಪ, ಹೌದು.
ರೆಬಕವ್ವ.
ಹಾ ಹಾ.
ನಿಮ್ಮ ಎಲ್ಲಾರ ಮುಂದ ಬಹುಶಃ ನಿಮ್ಮನ್ನ ಹೊಗಳಿದೀವಪ್ಪ ಅಂದ್ರೆ ನಾವು ಪಾಪಕ್ಕೆ ಗುರಿ ಆಗ್ತೀವಿ.
ಹೌದು.
ಯಾಕ?
ಯಾಕ್ರಿಯಪ್ಪ?
ಆ ಸ್ತುತಿಯನ್ನ ಅಥವಾ ನಿಂದೆಯನ್ನ ನಾವು ಹೆಂಗ ಮಾಡ್ಬೇಕ?
ಹೆಂಗ್ರಿ?
ಹಿರಿಯರು ಹೇಳ್ತಾರ, ನಾವು ಸ್ತುತಿ ಮಾಡುದಿತ್ತಪ್ಪ ಅಂದ್ರ ಅವ್ರ ಹಿಂದ ಮಾಡ್ಬೇಕ, ನಿಂದೆ ಮಾಡುದಿತ್ತಂದ್ರ ಅವ್ರ ಮುಂದೆ ಮಾಡ್ಬೇಕಂತ
ಏನತ್ತ? ಮುಂದೆ ಮಾಡ್ಬೇಕು. ಹೌದು ಹೌದು.
ಮಹಾತ್ಮ ಕಬೀರ್ ಹೇಳ್ಯಾನಿಲ್ಲ, ನಿಂದ ಕಾಚಿ ಗರ್ ಅಸಾವೆ.
ಹೌದ್ರಿಯಪ್ಪ, ಹೌದು.
ಹಂಗ
ಹಾ ಹಾ.
ನಿಂದೆ ಮಾಡುದಿದ್ರ ಮುಂದೆ ಮಾಡ್ಬೇಕು, ಸ್ತುತಿ ಮಾಡುದಿದ್ರ ಮುಂದಲ್ಲ ಹಿಂದ ಮಾಡ್ಬೇಕಂತಕ್ಕಂಥ ಮಾತು ಹೆಂಗ್ ಬರ್ತದ?
ಎಂತ ಮಾಡ್ಬೇಕು? ಹೌದು ಹೌದು
ಬಿಯೂರಿಗೆ ಒಳಗ ಹಿಂದ ಸತ್ಯಯುಗದಾಗ ನಾಲ್ಕು ಮಂದಿ ಧರ್ಮರ ಗುಡಿಯನ್ನ ಕಟ್ಟಿ ಆ ಗುಡಿ ಗೋಪುರಕ್ಕ ಕಳಸಾರೋಹಣನ ಮಾಡಿ, ಈಗ ನಾಳೆಗೆ ಕಳಸಾರೋಹಣ ಕಾರ್ಯಕ್ರಮ ನಿಮಿತ್ತ ಇಲ್ಲಿ ಗುರುಗಳು ಬಂದಾರ.
ಹೌದು. ಹಾ ಹಾ. ಬಂದಾರಪ್ಪ, ಬಂದಾರೆ, ಬಂದಾನ್ಲ.
ಮಕನಾಪುರದಿಂದ ಗುರು ಬಂದಾನ ಇಲ್ಲಿ. ಹಂಗ ಇದಾದ ನಾಳೆ ಶುಕ್ರವಾರ ಇಪ್ಪತ್ನಾಲ್ಕಕ್ಕ ನನ್ನ ತವರು ಮನೆಯಾಗ ನನ್ನ ಅನಗೊಳಿಗೆ ಕಳಸಾರೋಹಣ ಐತೆ ಅಂತ ತಿಳ್ಕೊಂಡ ಆ ಕಡೆ ತಾಯಿ ರೆಬಕಾದೇವಿದ ಗುಡಿ ಕಟ್ಟಿ ಎಲ್ಪಾರಟ್ಟಿ ಒಳಗ ಗುರುಮಣಿ ಗುರುಗಳಿಂದ ಕರೆಸಿ ಕಳಸಾರೋಹಣ ಮಾಡಾಕ್ತಾರೆ ಪುಣ್ಯಾತ್ಮರೇ.
ಹೌದು.
ಇದು ಏಕಕಾಲಕ್ಕ ಆಗತಕ್ಕಂಥ ಸಂಬಂಧಗಳಂದ್ರೆ ಹಿಂಗಿರ್ತಾವ.
ಸಂಬಂಧಗಳು. ಹೌದು ಹೌದ್ರಿಯಪ್ಪ, ಹೌದು ಹೌದು.
ಅದಕ್ಕ
ಸತ್ಯ ಮಾತ.
ತೋಡಾ ಬೋಲೋ ಕಮ್ ಬೋಲೋ ಮೀಟೆ ಮತ್ತೆ ಹೇಳ್ತಾರ ಅವರು, ತೋಡಾ ಬೋಲೋ ಕಮ್ ಬೋಲೋ ಧೀರೆ ಧೀರೆ ಬೋಲೋ ಮಗರ್ ಮೀಟೆ ಮೀಟೆ ಬೋಲೋ ಅಂತ.
ಹಾ ಹಾ ಕಂಬಲು ಹೌದು. ಹಾ ಹಾ ಹೌದು ಹೌದ್ರಿಪ್ಪ.
ಆ ಕಡಿಮೆ ಮಾತಾಡ್ಬೇಕಂತ.
ಹಿಂಗಂದ್ರೆ ಏನ್ರಿಪ್ಪ, ಎಲ್ಲ ಗೊರ್ತತ್. ಹೌದೌದು.
ಆ ಕಡಿಮೆ ಮಾತಾಡೋ, ತ್ವಾಡೆ ಮಾತಾಡ, ತುಸು ಮಾತಾಡಕ್ರೆ ಆ ಮಾತು ಹೆಂಗಿರ್ಬೇಕು?
ಹಾ ಹಾ ಹೌದು. ಹೆಂಗಿರ್ಬೇಕ್ರಿಪ್ಪ?
ರುಚಿ ರುಚಿ ರುಚಿಯಾಗಿರ್ಬೇಕಂತ.
ಹೌದು ಹೌದು ಹೌದು.
ಕರೆ ಮಾಸ್ತರ, ನೀ ರುಚಿ ರುಚಿಯಾಗಿರ್ಬೇಕಂತ ಹೇಳ್ತಿ ಕರೆ, ಆ ರುಚಿ ರುಚಿ ಮಾತು ಹೇಳೇ ಎಷ್ಟೋ ಮಂದಿನ ಮಣ್ಣಾಗ ಹಾಕ್ಯಾವ ಈ ಮಾತುಗಳು.
ಹಾ ಹಾ ಹೌದಪ್ಪ, ಹಾಕ್ಯಾವ ಹಾಕ್ಯಾವ.
ಆ ಈ ರು ಈ ರುಚಿ ರುಚಿ ಮಾತುಗಳು ಏನದಾವ ನೋಡ, ಹಿಂಗ್ ರುಚಿ ರುಚಿ ಮಾತಾಡಿ ಎಷ್ಟೋ ಮಂದಿನ ಮಣ್ಣಾಗ ಹಾಕ್ಯಾವ.
ಹಾ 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 ಹಾಕ್ಯಾವ.
ಆ ದೇಹ ಜಾವ ಅಥವಾ ನಾ ಏನೋ ಹೇಳ್ತಾರಲ್ಲ, ದೃಢಭಾವ ಪಾಂಡುರಂಗ ಅಂದ್ರೆ ಏಕ್ ಮಾರ್ದೋತು ಕೂಡ ಇದ್ದಂಗ ಮುಖದ ಮುಂದೆ ಯಾವ ಮಾತಾಡ್ತಾನ ಅವು ಮಾತು ಕಹಿ ಆಗಿರ್ತಾವ.
ಹಾ ಹಾ ಹೌದು ಹೌದು ಹೌದು
ಅಯ್ಯೋ ರುಚಿ ರುಚಿ ಏನು ಮಾತಾಡ್ತಾರ ನೋಡ, ಒಬ್ಬೊಬ್ರನ್ನ
ಹೌದು
ಕುತ್ತಿಗೆ ಕೊಯ್ಯುವಂಥದ್ದಾಗತ್ತಾವ. ಅದಕ್ಕೆ ಪುಣ್ಯಾತ್ಮರೇ, ಇವತ್ತಿನ ದಿವಸ ನಾವು ಇಲ್ಲಿ ಪುಣ್ಯಭೂಮಿ ಈ ಭಗವಂತನ ಸನ್ನಿಧಾನದೊಳಗ
ಹೌದು
ನಾಲ್ಕು ಮಂದಿ ಧರ್ಮರ ತಂದಿ ಅಪ್ಪಣೆ ಪಡ್ಕೊಂಡ ಇದು ಮೈಲಹಾರಟ್ಟಿಯನ್ನು ಮುರಿದು ಹೊಣ್ಣ ಬೇವರಿಗೆ ಮಾಡಿದರು.
ಹೌದ್ರಿಯಪ್ಪ, ಹೌದು
ಯವಾ ನಾವು ನಾಡ ದೇಶವನ್ನು ನೋಡಿ ಬರುತ್ತೀವಿ,
ಹೌದು.
ನಾವು ದೇಶ ಸಂಚಾರಗಳನ್ನ ಮಾಡಿ ಬರ್ತೀವಿ, ನಮಗೆ ಆಶೀರ್ವದಿಸಂತ ತಿಳ್ಕೊಂಡ ಧರ್ಮರ ತಾಯಿಗೆ ಕೇಳಿದಾಗ ತಾಯಿ ಏನ್ ಹೇಳಿದ್ಲು?
ಏನ್ ಹೇಳ್ತಾಳೆಪ್ಪ ತಾಯಿ?
ಯಪ್ಪ, ನಿಮಗೆ ಉಣಿಸೋದು, ತಿನ್ನಿಸೋದು, ಉಡಿಸೋದು, ತೊಡಸೋದು, ನಿಮ್ಮ ಬೇಕ ಬೇಡಾದಗಳನ್ನ ಬೇಕಾದ್ರೆ ಕೇಳುವುದು ಇದು ಎಲ್ಲಿ?
ಹೌದು.
ನಿಮ್ಮ ತಂದೆ ಮತ್ತು ಗುರುವಿನ ಬಲ್ಲಿ ಹೋಗ್ರಿ ಅನ್ನತಕ್ಕಂಥ ಮಾತು ಹೇಳ್ತಾಳ ತಾಯಿ ಬಂದು.
ಎಲ್ರಿಪ್ಪ? ಹೌದು ಹೌದ್ರಿಯಪ್ಪ, ಹೌದು
ಆವಾಗ ತಾಯಿಗೆ ದರ್ಶನ ಮಾಡಿಕೊಂಡ, ಗುರುವಿನ ದರ್ಶನ ಮಾಡಿಕೊಂಡ ತಂದಿನಾಗಿರತಕ್ಕಂಥ ಗುಡ್ಡದ ಮೇಲೆ ಅಮೋಘ ಸಿದ್ಧಗ ಬಂದ ಧರ್ಮರ ದರ್ಶನ ಮಾಡಿ ಕೇಳ್ತಾರೆಪ್ಪ, ನಾವು ಇವತ್ತು ದೇಶ ಸಂಚಾರ ಮಾಡ್ಬೇಕಂದೀವಿ, ನಾಡ ದೇಶಗಳನ್ನು ನೋಡ್ಬೇಕಂದಿದ್ದೀವಿ, ತಾವು ಅಪ್ಪಣಿ ಕೊಡ್ಬೇಕಂತ ಕೇಳಿದಾಗ ತಂದಿನಾದ ಅಮೋಘ ಸಿದ್ಧ ಹೇಳ್ತಾನ, ತನ್ನ ಅಂತರ್ದೃಷ್ಟಿಯಿಂದ, ತನ್ನ ಒಂದು ಜ್ಞಾನ ದೃಷ್ಟಿಯಿಂದ ನೋಡಿ ನಾಲ್ಕು ದಿಕ್ಕುಗಳನ್ನು ಸೋಸಿ, ಯಪ್ಪ ಎಲ್ಲಾ ದಿಕ್ಕಿಗೆ ಹೋಗ್ರಿ, ಮಾತ್ರ ಈ ರಾಕ್ಷಿ ದಿಕ್ಕಿಗೆ ಹೋಗಬ್ಯಾಡ್ರಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ.
ಹೌದು ಹೌದು ಹೌದ್ರಿಯಪ್ಪ. ಏನತ್ರಿಯಪ್ಪ? ಹಾ ಹಾ ಹೌದು ಹೌದಪ್ಪ, ಹೌದು.
ಆವಾಗ ಅವಧೂ ಸಿದ್ಧ ಬಿಳಿಯನ ಸಿದ್ಧ ತಂದೆಗೆ ಸಾಷ್ಟಾಂಗ ಪ್ರಣಾಮ ಮಾಡಿಕೊಂಡ, ಗುಡ್ಡಾಮ ಬಲಕ ಮಾಡಿ ಕೆಳಗಿಳದ ಅವಧೂ ಸಿದ್ಧನ ತೇಜಿ ಮುಂದೆ, ಬಿಳಿಯನ ಸಿದ್ಧನ ತೇಜಿ ಹಿಂದೆ.
ಹಿಂದ ಹೌದು.
ಯಾವ ಅಪ್ಪ ಗುಡ್ಡದ ಮೇಲೆ ಕುತ್ತಿ ದಿಕ್ಕ ಬ್ಯಾಡ ಅಂದಿದ, ಅದೇ ದಿಕ್ಕಿಗೆ ಕುದುರೆ ಹೊಡಿತಾನ ಹೌದು ಸಿದ್ಧ.
ಹೌದ್ರಿಯಪ್ಪ ಹೌದು.
ಅವಾಗ ಬಿಳಿಯನ್ ಸಿದ್ಧ ತನ, ಏ ಅಣ್ಣ, ಅಪ್ಪ ಈ ದಿಕ್ಕಿಗೆ ಬ್ಯಾಡ ಅಂದಾನೋ, ಅಪ್ಪ ಹೇಳಿದ ದಿಕ್ಕ ಅಲ್ಲಿದು ಬ್ಯಾಡ ಅಂತ ತಿಳ್ಕೊಂಡು ಧೀರ್ ಮಾಡ್ತಾನ.
ಹಾ ಹೌದು. ಹಾ ಹಾ
ಅವಾಗ ಬಿಳಿಯನ ಸಿದ್ಧಗ ಅಣ್ಣತನ, ಏ ಅಂದವ, ಯಾವ ದಿಕ್ಕಿಗೆ ಅಪ್ಪ ಬ್ಯಾಡ ಅಂದಾನ ಆ ದಿಕ್ಕಿಗೆ ಹೋಗಿ ನಾವು ಸಿದ್ಧಾಟಿಕೆ ಮಾಡಿ ಬಂದ್ರ ಕರೆ ಸಿದ್ಧನ ಮಕ್ಕಳ ನಡಿ ಅಂತ ತಿಳ್ಕೊಂಡ.
ಹಾ ಹಾ ಹೌದು ಹೌದು ಹೌದು.
ಹೌದು ಸಿದ್ಧ ಮುಂದೆ ಮುಂದೆ ಬಿಳಿಯನ ಸಿದ್ಧ ಹಿಂದಿಂದ.
ಹಿಂದಿಂದ ಹೌದು ಹೌದು.
ಪುಣ್ಯಾತ್ಮರೇ,
ಏನಾತ್ರಿಯಪ್ಪ?
ಇಂಥ ಒಂದು ಸಿದ್ಧಾಟಿಕೆ ಇದು ಹೆಂಗದಪ್ಪ ಅಂದ್ರ, ಹಾವಿನ ವಿಷ ಹಲ್ಲಿನೊಳಗ, ಚೋಳಿನ ವಿಷ ಕೊಂಡಿ ಒಳಗ, ಸತ್ಯ ಸಿದ್ಧರ ವಿಷ ತುದಿಯ ನಾಲಿಗೆ ಮೇಲಂತ.
ಕೊಂಡಿ. ಹೌದು ಹೌದಪ್ಪ ಹೌದು.
ಎಲ್ಲಿ ಅವಾಗ ನಾಲ್ಕು ಮಂದಿ
ಹಾ ಹಾ
ಎಂತಿಂಥ ಪದವಿಗಳನ್ನು ಪಡ್ಕೊಂಡ್ರು. ಆಚಾರ ವಿಚಾರ ಶ್ರೇಷ್ಠ ಸ್ವಾಮನ ಮುತ್ಯ ಇವನಿಗೆ ನ್ಯಾಯಾಧೀಶ ಅಂದ.
ಹೌದು
ಕಣ್ಣಪ್ಪ ಮುತ್ಯ ಕತ್ತಲ ಮಣಿ ಬೆಳಕಾಗಿ ಬಂದಿರತಕ್ಕಂಥ ಜ್ಯೋತಿ ಕಣ್ಣಪ್ಪ ಅಂತ ಪದವಿ ಪಡ್ಕೊಂಡ.
ಹೌದಪ್ಪ ಹೌದು.
ಇನ್ನು ಬುದ್ಧುಳು ಬಿಳಿಯಣಿ ಅಂತ ತಿಳ್ಕೊಂಡ ಕರೆದಿರ್ತಕ್ಕಂಥ ಬುದ್ಧುಳು ಬಿಳಿಯಣಿ ಸಿದ್ಧ ತನ್ನ ಅಣ್ಣನೊಂದಿಗೆ ಶಾರಪಟ್ಟಣದಾಗ ಹೋಗ್ತಾನ.
ಹೌದ್ರಿ.
ಅವಾಗ ಮುಳ್ಳಗಸಿ ಬಾಗಿಲಿಗೆ ಹೋಗಿ ತೇಜಿ ನಿಂತಾಗ ಉಕ್ಕಿನ ಕೀಲಿ ಕಬ್ಬಿಣ ತಿಲಕದಿಂತ್ರ ಲಾಕ್ ಮಾಡಿದ್ರು, ಅವಕ್ಕೆಲ್ಲ ಬಂಧನ ಹಾಕಿ ಬಿಟ್ಟಿದ್ರು.
ಹಾ ಹಾ ಹೌದು ಹೌದಪ್ಪ ಹೌದು
ತಂದೆ ಗುರುವಿನ ಸ್ಮರಣೆ ಮಾಡಿ ಭಂಡಾರ ಉಗ್ಗಿದಾಗ ಕಾಡ್ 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 ಅಂತ ತಿಳ್ಕೊಂಡು ಉಕ್ಕಿನ ಕೀಲಿ ಕಬ್ಬಿಣ ತಿಲಕ ಮುರಿದು ಬಿತ್ತು.
ಹೌದು.
ಧರ್ಮರ ತೇಜಿ ಒಳಗ ಬಿಟ್ರು. ಅವಾಗ ಲಾಲ ಭಾಗದಾಗ ಮೋಜಿಲಿ ಹೋಗಿ ಯಾವ ಗಿಡ ಸಲ್ಹಾದ ಎಲ್ಲಿ ಬಾವ್ಯಾಗ ನೀರಿಲ್ಲ, ಆ ಹಾಳು ಬಾವಿ ಅಂತ ಹೋಗಿ ಅಲ್ಲೇ ಕುಂಡ್ರಬೇಕಂತ ತಿಳ್ಕೊಂಡ ಮಲ್ಲಪ್ಪ ತಮ್ಮ ಹೆಗಲಿನ ಕಂಬಳಿ ಹಾಸಿ ಅಲ್ಲಿ ಕುಂಡಿರ್ತಾರ.
ಹಾ ಹಾ ಹೌದು ಹೌದಪ್ಪ.
ಧರ್ಮರ ಕೂತ ಕ್ಷಣಕ್ಕ ಹಾಳ ಬಾವಿ ತುಂಬಿ ಮ್ಯಾಲ ಬಂತು, ಸಲ್ಲು ಗಿಡ ಚಿಗುತ್ತ ಮುಗುಳು ಬಿಟ್ಟಿತ್ತು ಪುಣ್ಯಾತ್ಮರೇ.
ಹೌದು ಹೌದು ಹೌದು
ಅದೇ ಸಮಯಕ್ಕೆ ಸರಿಯಾಗಿ ಸೈದರ ಸೇವೆ ಮಾಡತಕ್ಕಂತ ನನ್ನವ್ವ ಹೂಗಾರ ಬುದ್ಧವ ಹೂವಿಗಂತ ತಿಳ್ಕೊಂಡ ಎಲ್ಲಿ ಸೈದರಿಗಾಗಿ ಹಾರ ತುರಾಯಿಗಳನ್ನು ಮಾಡಿಕೊಂಡ ಏಳು ಮಂದಿ ಶೇಖ ಸೈದರಿಗೆ ಬುಟ್ಟಿ ತುಂಬಿಕೊಂಡು ಹೊಂಟಾಳ.
ಹೌದು ಹೌದಪ್ಪ.
ಇಂಥ ಒಂದ ಜಟಾದಾರಿ, ಹೆಗಲಿಗೆ ಕಂಬಳಿ, ಬಗಲಿಗೆ ಭಂಡಾರ ಚೀಲ, ಕೈಯೊಳಗ ಬೆಳ್ಳಿ ಬೆತ್ತಗಳನ್ನು ನೋಡಿಕೊಂಡ ಇವರ ಕಿದುರಿ, ಇವರ ಹತ್ತತಕ್ಕಂಥದ್ದನ್ನ, ಇವರ ಮುಖ ಸೌಂದರ್ಯ, ಇವರ ರೂಪ ಲಾವಣ್ಯಗಳನ್ನು ನೋಡಿ, ಯಪ್ಪ ಯಾವ ರಾಜನ ಮಕ್ಕಳು ನೀವು, ಯಾರ ಅಪ್ಪಣೆ ತಗೊಂಡು ಇಲ್ಲಿ ಬಂದ್ರಿಪ್ಪ ಅಂತ ತಿಳ್ಕೊಂಡ ಸಾಗರಡ್ಡ ಬಿದ್ದು ಆ ಸಿದ್ಧರಿಗೆ ಬುದ್ಧವ ಹುಗಾರ ಮುದ್ದವ ಕೇಳ್ತಾಳ.
ಹೌದು. ಹಾ ಹಾ ಹೌದು. ಹೌದು.
ಆಗ ಮುದ್ದವ್ಗ ಅವಾಗ ಹೇಳ್ತಾರ, ನನ್ನಪ್ಪ ಅವರು ಸಿದ್ಧ ಬಿಳಿಯನ ಸಿದ್ಧ, ನಾವು ನಾಡಗೌಡನ ಮಕ್ಕಳು, ಮಳಿ ಸಿದ್ದರ ಮಕ್ಕಳು, ಬೆಳಿ ಸಿದ್ದರ ಮಕ್ಕಳು, ನಾಡಗೌಡ ಅಮೋಘ ಸಿದ್ದರ ಮಕ್ಕಳು, ನಾವು ನಾಡು ನೋಡಾಕ ಬಂದೀವಿ.
ಏನತ್ರಿಯಪ್ಪ? ಹಾ ಹಾ ಹೌದ್. ಮಕ್ಕಳು.
ಯಾರ ಅಪ್ಪಣಿ ನಮಗೆ ಯಾಕ?
ಹೌದ್ರಿ ಅಪ್ಪ.
ಯಪ್ಪ, ಮಳಿ ಸಿದ್ದರ ಮಕ್ಕಳು, ಬೆಳಿ ಸಿದ್ದರ ಮಕ್ಕಳು, ನಾಡಗೌಡ ಅಮೋಘ ಸಿದ್ದರ ಮಕ್ಕಳು ನೀವು ಬಂದೀರಿ. ಕರೆ ನಮ್ಮ ಸೈದ್ರು ನೋಡಿದ್ರಂದ್ರ ನಿಮಗಿಲ್ಲಿ ಹೊರಗೆ ಬಿಡಲ್ಲಪ್ಪ, ನಿಮ್ಮ ಪ್ರಾಣಕ್ಕ ಅಪಘಾತದ, ನಿಮ್ಮ ಪ್ರಾಣಕ್ಕ ಅಪಾಯದ, ದಯಮಾಡಿ ಮೊದಲು ನೀವು ಇಲ್ಲಿಂದ ಹೋಗ್ಬೇಕನ್ನತಕ್ಕಂಥ ವಿನಂತಿ ಮಾಡಿಕೊಂಡಾಗ, ಏ ಮುದುಕಿ ನೀ ಯಾರು ಏನ್ದಾವು ಬುಟ್ಟ್ಯಾಗ ಅಂತ ತಿಳ್ಕೊಂಡ ನಮ್ಮ ಅವಧು ಸಿದ್ಧ ಒಂದ್ ಸ್ವಲ್ಪ ಮೊದಲೇ ಹೋಮ ಸೋಮು ಕುಂಡ್ರಲಿಲ್ಲ, ಬುಟ್ಟ್ಯಾಗ ಕೈ ಹಾಕಿ ಹಾರ ತಕೊಂಡು ಬಿಟ್ಟ.
ಹೌದ್. ಹಾ ಹಾ. ಹೌದು. ಕೈ ಹಾಕಿ. ಹಾ ಹಾ. ಹೌದು.
ಆ ಸೈದರಿಗಂತ ಮಾಡಿರ್ತಕ್ಕಂಥ ಹೂವಿನಾರ ತಾನೇ ವಾಸನೆ ನೋಡಾಕತ್ತಿರು.
ನೋಡಾಕ್ ಹತ್ತಿದ್ರಪ್ಪ. ಹೌದು
ಅವದು ಸಿದ್ಧ ಬಿಳಿಯನ ಸಿದ್ಧ ಎಲ್ಲಾ ಮುಡ್ಕೊಂಡು ಕೂಡಲೇ ಅವಾಗ ದುಃಖ ಮಾಡ್ತಾಳೆಯಪ್ಪ, ಒಂದೊತ್ತಿನ ಗಂಜಿಗಾಗಿ ಅವ್ರ ಮನಿಯೊಳಗ ಹೂವಿನ ಹಾರ ಮಾಡೋ ಕಾಯಕ ನಂದದ, ಇವತ್ತು ಅವರಿಗಾಗಿ ಮಾಡಿರ್ತಕ್ಕಂಥ ಹಾರ ನೀವು ಮುಡಿದ್ರಿ, ನನ್ನ ಕೆಲಸಕ್ಕೆ ಕೂತದ ಅಂತ ತಿಳ್ಕೊಂಡು ಓಡಿ ಓಡಿ ಕೆಳಗೆ ಬಿದ್ದಿರ್ತಕ್ಕಂಥ ಲಾಲ್ ಭಾಗದಾಗ ಮತ್ತೆ ಹೂ ತಗೊಂಡು ಹಾರ ತುರಾಯಿ ಮಾಡಿ ಅವ್ರ ಕಡೆ ಹೋಗುತ್ತಾಳ.
ಹೌದು. ಹೌದಪ್ಪ.
ಅವಾಗ ಸೈದ್ರಿ ಎಲ್ಲಾರು ನೋಡಿ ಹೇಳ್ತಾರ, ದಿನ ತರ್ತಿರ್ತಕ್ಕಂಥ ಹೂ ಹಾರುಗಳು ಇವೆಲ್ಲ, ಇವತ್ತೇನೋ ನಿನ್ನ ಭಾವದೊಳಗ, ನಿನ್ನ ಭಕ್ತಿ ಒಳಗ, ನಿನ್ನ ಕಾಯಕದೊಳಗ ಮನಸ್ಸು ಚಂಚಲಾಗ್ಯದ ಬುದ್ಧವ ಅನ್ನತಕ್ಕಂಥ ಮಾತು ಹೇಳ್ತಾರ.
ಹಾ ಹಾ. ಹೌದು.
ಅವಾಗ ಸೈದ್ರದು ಮತ್ತು ಮುದ್ದ ಒಂದು ವಿಚಾರಗಳನ್ನ ಅಲ್ಲಿಡೋಣ.
ಬಿಡ್ರಿಯಪ್ಪ. ಹೌದು.
ಅದಕ್ಕ ಇಲ್ಲಿ ಆಗಲೇ ಒಂದು ಈ ಪದ್ಯದಾಗ ನಮ್ಮ ಮುತ್ಯ ಮಳಗಾಲ ಸಿದ್ಧನ ಸತ್ಸಂಗದ ಬಲಗೈ ಬಂಟ ಮದಗೊಂಡೇಶ್ವರ ಮಹಾತ್ಮರ ಒಂದ ಆ ಆ ಒಡಲೊಳ ಆಡಿರ್ತಕ್ಕಂಥ ನನ್ನ ಅಣ್ಣ ಆ ಒಂದು ಪದ್ಯ ಗುರು ಸೇವಾದಾಗ ಇರಬೇಕು ಉಲಕಣತಕ್ಕಂಥ ನುಡಿ ಒಳಗೆ ಒಂದು ನುಡಿ ಹೇಳಿದ.
ಹೌದ್ರಿಯಪ್ಪ. ಲಕ್ಷ್ಮಣ್ಣಣ್ಣ ಹೇಳಿದ್ರಿಯಪ್ಪ. ಏನತ್ತ?
ಶಿರ್ವಾಳ ಗುಳಿ ಮುತ್ಯ ಏನದು?
ಹಾ ಹಾ.
ಭಕ್ತರ ಭಾವಕ ಮೆಚ್ಚನವರ ಗುಣಕ ಶಿರ್ವಾಳ ಗುಳಿ ಮುತ್ಯ ಕಡಕ.
ಗುಣಕ್ಕ ಗುಣಕ್ಕ ಹೌದು.
ಅರವೇನ ಜನ್ಮಕ್ಕ ಬಂದ ಗುರುವಿಗೆ ಮರೆತವಂಗ ಮೊದಲು ಮುರಿದಾನ ಹೆಡಕ.
ಗುರುನಾಥ ಮೊದಲ ಮುರುದಾನ ಹೆಡಕ್ಕ. ಹೌದು.
ಆ ಶಿರ್ವಾಳದ ಗೂಳಿ ಇವ ಹೆಂಗಪ್ಪ ಅಂದ್ರ ಅಮೋಘ ಸಿದ್ಧನ ಒಂದು ಜಾಡ್ಯಾಗ ಹುಲಿಯಾಗಿ ಮೆರೆದಿರತಕ್ಕಂಥವ.
ಆಹಾ. ಹೆಂಗ್ರಿಯಪ್ಪ? ಹೌದು. ಹಾ ಹಾ.
ಈಗಿನ ಅಕ್ಕಲಕೋಟೆ ತಾಲೂಕ, ಏನ್ ದಕ್ಷಿಣ ತಾಲೂಕು ನೋಡು, ಹಾ ಅಕ್ಕಲಕೋಟೆ ತಾಲೂಕ ಜೈನಾಪುರಿ ಶಿರ್ವಾಳದೊಳಗ ಎಲ್ಲಿ ಕಲ್ಲಿಪ್ಪರಿಗೆ ಹೋದಾಗ ಹುಲಿ ಒಂದು ವಾಸ ಮಾಡಿತ್ತು.
ಹೌದು. ತಿಳ್ಕೊಡ್ತಾರೆ. ಹಾ ಹಾ. ಹೌದು.
ಆ ಆಜು ಬಾಜು ಇರತಕ್ಕಂಥ ಎಲ್ಲ ಶಿಜಾರಿ ಹಳ್ಳಿಗೆ ಜನಕ್ಕ ದನಕ್ಕ ಕರ ಮರಿಗೆ ತ್ರಾಸು ಕೊಡಾಕತ್ತಿತ್ತು.
ಹೌದಪ್ಪ. ಹೌದು.
ಸುತ್ತಿನ ಹಳ್ಳಿ ಜನ ಬಂದ ಶಿರ್ವಾಳದ ಗುಳೇಶ್ವರರಿಗೆ, ಅಪ್ಪ ಹಿಂಗ ಈ ಕಲ್ಲುಪ್ಪರಿಗೆ ಹಳದಾಗ ಹುಲಿ ಒಂದದ, ಆ ಹುಲಿ ವಾಸದಿಂದ ನಮ್ಮ ಜನ ದನ ಕರಗಳಿಗೆ ತೊಂದರೆ ಆಗಾಕತ್ತದ, ಯಪ್ಪ ನೀವು ಏನಾದ್ರೂ ಮಾಡಿ ಅದರಿಂದ ನಮ್ಮನ್ನ ಬಚಾವು ಮಾಡ್ಬೇಕಂತಂದಾಗ ಶಿರ್ವಾಳದ ಗುಳ್ಯಪ್ಪ ಒಂದು ದಿನ ಮಠ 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 ಮದ್ದಿನದಾಗ ಹಳ್ಳ ಕಡೆ ಹೋಗ್ತಾನ.
ಹೌದು.
ಶಿರ್ವಾಳದ ಗೂಳಿ ಈಚೆ ಕಡೆ ನಿಂದಿರ್ತಾನ, ಹಳ್ಳದ ಆಚೆ ಕಡೆ ಹುಲಿ ನಿದ್ದಿ ಮಾಡತಿರ್ತದ.
ಹೌದು ಹೌದು.
ಅವಾಗ ಮಹಾರಾಜ ಮನಸ್ಸಿನಾಗ ವಿಚಾರ ಮಾಡ್ತಾನ, ಮನೆಗಿದ ಹುಲಿಗೆ
ಏನತ್ರಿಪ್ಪ? ಹಾ ಹಾ.
ಎಬ್ಬಿಸ್ಲಾರ್ದ ಹೊಡೆದ್ರೆ ನಾನು ಪಾಪಕ್ಕೆ ಗುರಿ ಆಗತ್ತನ, ಅದಕ್ಕೆ ಎಬ್ಬಿಸ್ಬೇಕಂತ ತಿಳ್ಕೊಂಡ ಆವಾಗ ಹೇಳ್ತಾನೆ, ಏ ಹುಲಿರಾಯ
ಹೌದು. ಹಾ ಹಾ.
ಏಳು, ಸುತ್ತಿನ ಹಳ್ಳಿ ಜನ ದನ ಕರಗಳಿಗೆ ನಿನ್ನಿಂದ್ರ ತ್ರಾಸಾಗಕತ್ಯದ, ಈ ಅಕ್ಕಲಿಕೋಟ ತಾಲೂಕದಾಗ ನಿನಗ್ ಹೊಡೆದ ನಾ ಹುಲಿಯಾಗಿ ಮೆರಿತನ, ಇಲ್ಲಂದ್ರ ನನಗ್ ಹೊಡೆದ ನೀ ಹುಲಿಯಾಗಿ ಮೆರಿ ಅಂದಾಗ ಹುಲಿ ಅಬ್ಬರಿಸಿ ಮ್ಯಾಲ ಬಂತು.
ಹೌದು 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 ಹೌದು. ಹಾ ಹಾ.
ಆವಾಗ ನನ್ನ ಶಿರ್ವಾಳ ಗೂಳಿ ಗುರು ತಂದಿ ಜ್ಞಾನ ಮಾಡಿಕೊಂಡು ಹೊಡೆದಾಗ ಏಕಕಾಲಕ್ಕೆ ಬಂದ ಪಾದಿಗೆ ಶರಣಾಗುತ್ತದ.
ಹೌದು. ಹೌದಪ್ಪ, ಹೌದು ಹೌದು.
ಈ ಸುದ್ದಿಯಲ್ಲಿ ಹೋಯಿತು, ಅಕ್ಕಲಕೋಟ ಸರ್ಕಾರ ಕಡೆ ಹೋಯಿತು.
ಎಲ್ರಿಯಪ್ಪ? ಹಾ ಹಾ
ನಾವು ಮಾಡ್ತಕ್ಕಂಥ ಕಾಯಕ ಇದು ನಮಗಾಗ್ಲಾರ್ದು.
ಹಾ ಹಾ.
ಇಂಥ ಒಬ್ಬ ಸಂತ, ಇಂಥ ಒಬ್ಬ ಮಹಾತ್ಮ ಮಾಡ್ಯಾನಪ್ಪ ಅಂದ್ರೆ ಅವನಿಗೆ ನಾವು ರಕ್ಷಕ ಆಗಿರ್ಬೇಕಂತ ತಿಳ್ಕೊಂಡ ಅಕ್ಕಲಕೋಟ ಸರ್ಕಾರ ಅವಾಗ ಜೋಡು ಬಾರಿನ ಬಂದೂಕು ತಂದವರು ಬಗಲಿಗೆ ಸಿಗಿಸಿ ಹೋಗ್ತಾರ ಪುಣ್ಯಾತ್ಮರೇ.
ಹೌದು. ಸಿಗಿಸಿ ಹೋಗ್ಯದ.
ಇದು ಸಿದ್ರು ಮಹಾತ್ಮರು ಮಾಡಿರ್ತಕ್ಕಂಥ ಪವಾಡ, ಸಿದ್ರು ಮಹಾತ್ಮರು ಮಾಡಿರ್ತಕ್ಕಂಥದ್ದು.
ಹೌದಪ್ಪ, ಹೌದು. ಪವಾಡ್ರಿಯಪ್ಪ, ಪವಾಡ. ಹೌದು
ಹಂಗ ಊರಾಗ ಇರ್ಬೇಕ ಧರ್ಮಶಾಲಿ, ಮನಿ ಒಳಗ ದೇವರ ಜಗಲಿ.
ಹೌದು. ಜಗಲಿ.
ನನ್ನ ಗುರುದೇವ ಸಿದ್ಧಾರತ್ನ ಸದ್ಗುರು ಮದಗೊಂಡೇಶ್ವರ ಪೋಳು ಬೇವರಿಗೆಲ್ಲ ಸುತ್ತಿನ ಹಳ್ಳಿಗಂತಲ್ಲ, ಕುತ್ತಲ್ಲಿ ಕವಿ ಮಾಡಿ ನಿತ್ತಲ್ಲಿ ಹಾಡಿ ಜಗದೊಳಗ ಮುತ್ತೆ ಅಮೋಘ ಸಿದ್ಧನ ಮುಂಭಾಗದಾಗ ಒಂದು ಮಠ ಆಗಬೇಕಪ್ಪ ಅಂದ್ರೆ, ಡೊಳ್ಳಿನ ಹಾಡಿನ ಸಂಘದ ಮೇಲೆ ಒಂದು ಮಠ ಆಗಬೇಕಪ್ಪ ಅಂದ್ರೆ ಅವರ ದೇವ್ರ ಆಗಬೇಕಾಗೈತಿಪ್ಪ ಅಂತಂದ್ರೆ ಅದು ಈ ನಾಲ್ಕು ಮಂದಿ ಸತ್ಯ ಧರ್ಮರ ವರ ಅಥವಾ ಅವರ ಆಶೀರ್ವಾದ ಅಂತಕ್ಕಂಥ ಮಾತು ಈ ಧರ್ಮದ ಕಟ್ಟಿ ಮುಂದೆ ನಾವು ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರೇ, ಕೈ ಎತ್ತಿ ಹೇಳ್ತಕ್ಕಂಥದ್ದು.
ಹಾ ಹಾ. ಹೌದು. ಹಾಡಿ ಹಾಡಿ ಹೌದಪ್ಪ ಹೌದಪ್ಪ, ಹೌದು ಹೌದು. ಸತ್ಯ ಮಾತ್ರಿಯಪ್ಪ, ಸತ್ಯ ಮಾತ.
ಮತ್ತು ನೀವು ಸಂಘ ಮಾಡಿರ್ಲೆ
ನಮ್ಮ
ಆ ಆ
ನಮ್ಮ ಎಲ್ಲ ಲಿಸಂಗದವ್ರಿಯಪ್ಪ, ಲಿಸಂಗ.
ನೀವು ನೀವು ಹೆಂಗದರಿ ಗೊತ್ತೈತಿ ನನಗ?
ಹೆಂಗ್ರಿಯಪ್ಪ?
ನಾವು ಮಾತಾಡ್ರ ಮಾತು ನಮ್ಮ ನಿಮಗೆ ವಜ್ಜ ಅನಿಸ್ತಾವ ತಮ್ಗೊಡ್ರೆ.
ವಾಚ್ ಅನಿಸ್ತಾವ, ಮಾತಾಡಬೇಡ್ರಿ ತುರ್ನ.
ಯಾಕೆ ನನ್ನ ಸ್ವಭಾವ ಹಂಗೈತಿ.
ಹೌದು ಹೌದು ಹೌದು.
ಆ ಯಾಕ
ಯಾಕ್ರಿಯಪ್ಪ?
ಆಗಲೇ ಹೇಳಿತ್ಲ ನೀವು, ನಮ್ಮ ದೇಶಕ್ಕೆ ಇನ್ನೊಬ್ರು ಬರ್ಬೇಕಾದ್ರೆ ಇದಕ್ಕೆ ಹಣಿ ಹಚ್ಚಿ ಒಳಗೆ ಪ್ರವೇಶ ಮಾಡ್ತಾರೆ.
ಹಾ ಹಾ.
ಇದು ದೇವಲೋಕ, ಇದು ದೇವಭೂಮಿ, ಇದು ದೇವನಗರಿ ಅಂತ ಭಾರತಕ್ಕ. ನಾವು ಇಲ್ಲೇ ಇದ್ದ ಮೆಟ್ಟ ಕಾಲನು ಬಿಟ್ಟರು ಆ ಕಾಲನು ಮೆಟ್ಟಿನ ಮೇಲೆ ಇರ್ತದ, ಮನಸ್ಸು ಕರೆ ನಮ್ಮದು ದೇವ್ರ ಮೇಲೆ ಇರಂಗಿಲ್ಲ ಅಂತೇಳಿ.
ಹೌದು, ಪುಣ್ಯ ಭೂಮಿ. ಇರುದಿಲ್ರಿಯಪ್ಪ, ಇರುದಿಲ್ಲ.
ಹಾ, ನೀವು ಹೆಂಗದರಿ ಅಂತಕ್ಕಂಥ ವಿಚಾರ ಪುಣ್ಯಾತ್ಮರೇ.
ಕರೆ ಐತ್ರಿ, ಕರೆ.
ಭಾಳ ಮಾತಾಡೋದು ಬೇಡ. ಹಂಗ ಸಿರಿವಾಳ ಗೂಳಿ ಮಾಡಿರ್ತಕ್ಕಂಥ ಶೈಲಿ, ಅವ್ರು ಮಾಡಿರ್ತಕ್ಕಂಥ ಸಿದ್ಧಾಟಿಗೆ ಬಹುಶಃ ಇನ್ನೊಬ್ರಿಗೆ ಆಗಿಲ್ಲ ಅಂದ್ರೂ ಸುದಕ್ಕೆ ತಪ್ಪಾಗಲಕ್ಕಿಲ್ಲ ಪುಣ್ಯಾತ್ಮರೇ ಅನ್ನತಕ್ಕಂಥ ಪದ್ಯವನ್ನ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡಬೇಕಾಗ್ಯದ.
ಹೌದು
ಅದಕ್ಕೆ ಯಾವ ರೀತಿಯಾಗಿ ಊರಾಗಿರ್ಬೇಕ ಧರ್ಮಶಾಲಿ.
ಹೌದ್ರಿಯಪ್ಪ, ಹೌದು. ಅಣ್ಣ ತಾನು.
ಹಲೋ.